ಇಲ್ಲಿ ಇವತ್ತು ದಾಳಿ ಅಂದ್ರೆ ಇಡಿ ಅವ್ರ ಪ್ರೊಸೀಜರ್ಸ್ ಇರ್ತವೆ ಹಳೆ ಏನೇನು ಏನೇನು ಡೌಟ್ಸ್ ಇರುತ್ತೆ ಅವನ್ನೆಲ್ಲ ಕ್ಲಾರಿಫೈ ಮಾತನಾ ಬಂದಿದ್ರು ಅವ್ರಿಗೆನೇನು ಡೌಟ್ಸ್ ಇತ್ತು ನಾವು ಕ್ಲಾರಿನ್ ಕೊಡ್ತೇವೆ ಯಾವ್ಯಾವ ವಿಚಾರಗಳ ಬಗ್ಗೆ ನಿಮ್ಗೆ ಮಾಹಿತಿ ಪಡ್ಕೊಂಡ್ರೆ ಅಲ್ಲ ಹಲವಾರು ವಿಚಾರ ನಮ್ಮ ಬಿಸ್ನೆಸ್ ಆಗಿರ್ಬೋದು ಬೇರೆ ಬೇರೆ ವಿಚಾರಗಳು ಆಗಿರ್ಬೋದು ಕೇಳಿದಾರೆ ಎಲ್ಲದಕ್ಕೂ ಅವ್ರು ಏನೇನು ಕೇಳಿದಾರೆ ಎಲ್ಲದಕ್ಕೂ ಆನ್ಸರ್ ವಾಲ್ಮೀಕಿ ವಾಲ್ಮೀಕಿ ನಿಗಮದ ಅಗ್ನಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರವಾರ ಹಣ ಹಂಚಿಕೆ ಮಾಡಲಾಗಿತ್ತು ಅದೇ ವಿಚಾರ ಏನು ನಡೆದಿಲ್ಲ ನಡೆದಿಲ್ಲ ಜನಕ್ಕೂ ಗೊತ್ತು ಎಲ್ಲರಿಗೂ ಗೊತ್ತಿದೆ ಏನೋ ಕ್ರಿಯೇಟ್ ಮಾಡ್ಬೇಕಂತ ಹೋಗ್ತಿದ್ದಾರೆ ಬೇರೆ ಪಕ್ಷದವರು ಅದೇನು ಆಗಲ್ಲ ಅವ್ರಿಗೂ ಕೂಡ ಇವಾಗ ಎಲ್ಲ ತಿಳಿಸ್ಕೊಟ್ಟಿವಿ ಆ ಥರ ಈ ಏನೇನು ಎಕ್ಸ್ಪ್ಲೇಷನ್ ಬೇಕು ಅವ್ರಿಗೆಲ್ಲ ತಿಳಿಸಿದೀವಿ ಅವ್ರಿಗೆ ಕನ್ವಿನ್ಸ್ ಆಗಿದೆ ಡಾಕ್ಯುಮೆಂಟ್ ತೋರಿಸ್ರ ಸರ್ ನಿಮ್ಮ ಕಡೆಯಿಂದ ನನ್ನ ಮನೆಯಲ್ಲಿ ಒಂದು ತುಂಡು ಪೇಪರು ತೊಗೊಂಡಿಲ್ಲ ತಗೊಂಡೋಗಿಲ್ಲ ಒಂದು ರೂಪಾಯಿ ತಗೊಂಡಿಲ್ಲ ಪಂಚನಾಮ ಇದೆ ಪಂಚನಾಮದಲ್ಲಿ ಬರೆದಿದ್ರೆ ಖರ್ಚ್ ಕೊಟ್ಟು ಅಲ್ಲಿ ನಥಿಂಗ್ ಹೊಸ ಇದೆ ಅಂತ ಬರೆದಿದೆ ಒಂದು ರೂಪಾಯಿ ಆಗಿರ್ಬೋದು ಒಂದು ಪೇಪರ್ ಆಗಿರ್ಬೋದು ನನ್ನ ಮನೆಯಿಂದ ಹೋಗಿಲ್ಲ ನಿಮ್ಮ ಮೀಡಿಯಾದಲ್ಲಿ ನೋಡ್ತಿದ್ದೆ ಅದೇನೋ ಸಿಕ್ಕಿದೆ ಅದು ಸಿಕ್ಕಿದೆ ಅಂತ ಅವೆಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ನಿಮ್ಗೆ ಯಾರು ಕೊಡ್ತಾರೆ ನೋಡಿ ಗೊತ್ತಿಲ್ಲ ಅವೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ನನ್ನ ಮನೆಯಲ್ಲಿ ಒಂದು ಪೇಪರು ಸಿಗಲಿಲ್ಲ ಒಂದು ರೂಪಾಯಿ ಹಣವೂ ಸಿಗಲಿಲ್ಲ ಷಡ್ಯಂತ್ರ ಅಂದರೆ ರಾಜಕೀಯ ಅಂದಾಗ ಷಡ್ಯಂತ್ರ ಇರುತ್ತೆ ಷಡ್ಯಂತ್ರ ಅವರು ಮಾಡ್ತಾರೆ ಸಮಯ ಬಂದಾಗ ನಾವು ಮಾಡಬೇಕಾಗುತ್ತೆ ರಾಜಕೀಯದಲ್ಲಿ ಎಲ್ಲ ಇರುತ್ತೆ ಎಲ್ಲ ಫೇಸ್ ಮಾಡಿ ರಾಜಕೀಯದಲ್ಲಿ ಇಂಥ ರೈಡ್ಗಳು ಆಗ್ತಿರ್ತವೆ ಇನ್ನೊಂದು ಕೇಂದ್ರಗಳು ಇರ್ತಿರ್ತವೆ ಎದುರಾಳಿಗಳು ಇರ್ತವೆ ಅವನ್ನೆಲ್ಲ ಇದಾವ್ ಕೇಳಿ ನಾವು ರಾಜಕೀಯ ಮಾಡೋಕ್ಕೆ ಇರೋಂಗಾಗಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಜೊತೆಗಿದೆ ನಮ್ಮ ಎ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಜೊತೆಗಿದ್ದಾರೆ ರಾಹುಲ್ ಅವರು ನಮ್ಮ ಜೊತೆಗಿದ್ದಾರೆ ಸಿದ್ಧರಾಮಯ್ಯ ಸಾಹೇಬ್ರು ನಮ್ಮ ಜೊತೆ ಇದ್ದಾರೆ ಡಿ ಕೆ ಶಿವ್ ಕುಮಾರ್ ಎಲ್ಲರೂ ನಮ್ಮ ಜೊತೆ ಸರ್ ಸತತವಾಗಿ ಹದಿನಾಲ್ಕಿಂದ ಹದಿನೈದು ಗಂಟೆಗಳ ಕಾಲ ವಿಚಾರ ಈ ಸಂದರ್ಭದಲ್ಲಿ ಮಾ ರಾಜ್ಯ ರಾಷ್ಟ್ರೀಯ ನಾಯಕರನ್ನು ಕರೆ ಮಾಡಿ ಮಾತಾಡ್ತ ಫೋನ್ ಯೂಸ್ ಮಾಡೋಕೆ ಇಲ್ಲ ಈಗ ಹೋಗೋ ಟೈಮಿಗೆ ನಾವು ತಗೋಬಹುದು ಯೂಸ್ ಮಾಡಬಹುದು ಈಗ ರಾತ್ರಿ ಸರ್ ಈಗ ಹೆಚ್ಚಿನ ವಿಚಾರಣೆಗೆ ಏನಾದರೂ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ನನಗೇನು ಏನು ನೋಟಿಸ್ ಏನೋ ಐ ಡಿ ಕಚೇರಿ ಇದೆ ಇಲ್ಲ ನನಗೇನು ನೋಟಿಸ್ ಏನು ಕೊಡಲಿಲ್ಲ ಕೆಲವೊಂದ್ ಡಾಕ್ಯುಮೆಂಟ್ಸ್ ಏನು ಬ್ಯಾಂಕ್ ಡೀಟೇಲ್ಸ್ ಪರ್ಲಿಷ್ ಮಾಡಿದ್ರೆ ಅದನ್ನ ಆಮೇಲೆ ಅಕೌಂಟ್ ಕೊಟ್ಟು ಕಳ್ಸಿ ಅಂತ ಹೇಳಿದ್ರೆ ಕಳಿಸಬಹುದು ರಾಜಕೀಯವಾಗಿ ಭರತ್ ರೆಡ್ಡಿ ಜನ ಆಶೀರ್ವಾದ ತಾಯಿ ದುರ್ಗಾಮಿರವರಿಗೆ ಭರತ್ ರೆಡ್ಡಿ ಮುಗಿಸೋದು ಯಾರು ಹೇಳಿ ಆಗಿದೆ ಸರ್ ಈಗ ಒಟ್ಟಾರೆ ಇವತ್ತು ಬಳ್ಳಾರಿಯಲ್ಲಿ ನಿಮ್ಮ ಮೇಲೆ ಮಾತ್ರ ಅಲ್ಲ ತುಕಾರಾಮ್ ಅವ್ರ ಮನೆ ಮೇಲೆ ದಾಳಿ ಇತ್ತು ಹಂಪ್ಲಿ ಗಾಣಿ ದಾಳಿತ್ತು ಎಲ್ಲ ನೋಡಿದಾಗ ಒಂಥರಾ ಇಲ್ಲ ಅನುಮಾನ ಬರುತ್ತೆ ಅಂತ ಅನ್ಸತ್ತ ಕಾಂಗ್ರೆಸ್ ಕಾಯಿ ಕಾಂಗ್ರೆಸ್ ನಾಯಕರು ಭಾರತ ದೇಶ್ದಲ್ಲಿ ನಡೀತದೆ ಬಳ್ಳಾರಿ ಭಾರತ ದೇಶದಲ್ಲಿ ಕಾಂಗ್ರೆಸ್ ನಾಯಕ ಬೇರೆ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತು ಶಕ್ತಿಯುತವಾಗಿ ಇಂಥವು ಎಷ್ಟೇ ಶ್ರದ್ಧಾಂತಗಳು ನಡೆದ್ರು ಅದನ್ನ ಬಲವಾಗಿ ಅದನ್ನ ಈ ತನಿಖಾ ಸಂಸ್ಥೆಗಳಿಗೆ ಬಳ್ಳಾರಿ ಮಾರು ಅಷ್ಟೊಂದು ಪ್ರೀತಿ ಸರ್ ಅದ್ರಲ್ಲಿ ಕಾಂಗ್ರೆಸ್ ನಾಯಕರ ಏನೋ ಪ್ರೀತಿ ನಾನು ಹೇಳ್ತಿದ್ದೀನಿ ಅದೇನೋ ನಲ್ವತ್ತು ಕೋಟಿ ಐವತ್ತು ಕೋಟಿ ಅಂತ ಹೇಳಿ ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸು ಇಲ್ಲಿ ಪಂಚನಾಮ ನಿಮ್ಮ ಕಣ್ಣು ಮುಂದೆ ಇದೆ ಏನು ಸೀಸ್ ಆಗಿಲ್ಲ ನನ್ನ ಮನೆಯಲ್ಲಿ ಒಂದು ರೂಪಾಯಿ ದುಡ್ಡು ಆಗಿರ್ಬೋದು ಒಂದು ಪೇಪರ್ ಆಗಿರ್ಬೋದು ಅವ್ರು ಸೀಜ್ ಮಾಡ್ತು ತಗೊಂಡೋಗಿ ಡಾಕ್ಯುಮೆಂಟ್ಸ್